ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. ಬನ್ನಿ, brahmini anjali ಚಾನೆಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಗ್ರಹಗಳ ಆಚಾರದಲ್ಲಿ, ಗೋಚಾರದಲ್ಲಿ ಗ್ರಹಗಳ ಕಾಟಗಳು ನಮ್ಗೆಲ್ಲ ಏನಿದೆ, ರಾಹು ಕೇತುಗಳ ದೋಷ ನಮ್ಮೇಲೆ ಏನೆಲ್ಲ ಕಾಡ್ತಾ ಇದೆ ನೋಡ್ತಾ ಬರೋಣ. ನೋಡಿ, ಕುಂಭರಾಶಿ ಕುಂಭರಾಶಿಗೆ ರಾಹು ಬರ್ತಾ ಇದ್ದಾನೆ. ಆಕ್ಚುಲಿ ವೃಷಭ ರಾಶಿಯವರಿಗೆ ತುಂಬಾ ಒಳ್ಳೆ ಯೋಗ ಇದೆ, ಜೊತೆಗೆ ಸಿಂಹ ರಾಶಿಯವ್ರಿಗೆ ಒಳ್ಳೆ ಯೋಗ ಇದೆ, ತುಲಾ ರಾಶಿಯವ್ರಿಗೆ ಒಳ್ಳೆ ಯೋಗ ಇದೆ, ಧನುಸು ರಾಶಿಯವ್ರಿಗೂ ಒಳ್ಳೆ ಯೋಗ ಇದೆ ಅಂತ ಕೇಳ್ತಾ ಇದ್ದೀವಿ. ನೋಡಿ, ಕುಂಭ ರಾಶಿಯವರಿಗೆ ಒಳ್ಳೆ ಯೋಗ ಬರ್ತಾ ಇದೆ ಅಂತ ಅಂದ್ರೆ ಧನಸ್ಥಾನದಲ್ಲಿ ಶನಿ ಇದ್ದಾನೆ, ಪಂಚಮಕ್ಕೆ ಗುರು ಬರ್ತಾ ಇದ್ದಾನೆ, ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ಬಂದ್ರೆ ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ. ಯಾಕಂದ್ರೆ ಐದನೇ ಮನೆ ಗುರು ಸಕಲ ದೋಷಗಳನ್ನು ನಿವಾರಣೆ ಮಾಡುವಂತನು, ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವಂತನು. ಎರಡನೇ ಮನೆ ಶನಿ ಧನಸ್ಥಾನದಲ್ಲಿ ಇರೋದ್ರಿಂದ ಈ ಹಿಂದೆ ಏನೆಲ್ಲ ಕಳ್ಕೊಂಡಿದ್ರಿ ಅದೆಲ್ಲ ವಾಪಸ್ ಆಗುವಂತ ಟೈಮು, ಅಥವಾ ಈಗ ಯಾವುದೇ ಸಂಪಾದನೆ ಮಾಡಕ್ ಕೊಟ್ಟಿದ್ರು ಆ ಮಾರ್ಗದಲ್ಲಿ ಯಥೇಚ್ಛವಾದ ಲಾಭವನ್ನ ನೋಡುವಂತ ಟೈಮು. ನೀವು ಏನು ಮಾಡಿದ್ರು ಕೂಡ ಜಯದ ಮಾಲೆ ನೀವು ಕೂಡ ಹಾಕೊಳ್ತೀರಾ ಕುಂಭರಾಶಿಯವರು. ಆದ್ರೆ ಒಂದೇ ಒಂದ್ ಏನು ಅಂತ ಅಂದ್ರೆ ರಾಶಿಯ ಮೇಲೆ ರಾಹು ಕೇತುಗಳ ಪ್ರಭಾವ ಆಗ್ಬಾರ್ದು ಅಂತ ಹೇಳಿದೀನಿ. ಎಲ್ಲೋ ಒಂದ್ ಕಡೆ ಒಂದು ಗ್ರಹಣ ಹಿಡ್ದಂಗೆ, ಮಂಕು ಹಿಡ್ದಂಗೆ ಆಗ್ತಾ ಹೋಗುತ್ತೆ ಕುಂಭರಾಶಿಯವರಿಗೆ. ಯಾಕಂದ್ರೆ ರಾಹು ಅಲ್ಲೇ ಇದನ್ನಲ್ಲ, ಕುಂಭರಾಶಿಗೆ ಬರ್ತಾ ಇರೋದ್ರಿಂದ, ರಾಶಿಯ ಮೇಲೆ ರಾಹು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಂಕ್ ಬಿದ್ದಂಗ ಆಗ್ತೀರಿ. ದೃಷ್ಟಿ ದೋಷಗಳು ನಿಮ್ಮನ್ನ ತುಂಬಾ ಕಾಡ್ತಾ ಇರುತ್ತೆ. ಯಾರೋ ನಿಮ್ಮ ಮೇಲೆ ಕಣ್ಣಿಟ್ಟಿರ್ತಾರೆ, ಕಣ್ಣಿಟ್ಟವ್ರಂತವ್ರು ನಿಮ್ಮನ್ನ ಹೇಗಾರು ಮಾಡಿ ಇವನನ್ನ ತುಣಿಬೇಕು, ಇವಳನ್ನ ತುಣಿಬೇಕು ಅಂತ ಯೋಚನೆ ಮಾಡ್ತಿರೋರ್ಗೆಲ್ಲ ಇದು ಸ್ವಲ್ಪ ನಿಮಗೆ ಕಾಡ್ಸೋದ್ರಿಂದ ಸ್ವಲ್ಪ ಹುಷಾರಾಗಿರಿ ಕುಂಭರಾಶಿಯವರು. ಅದೇ ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ಇರೋದ್ರಿಂದ ಸಕಲ ದೋಷಗಳು ನಿವಾರಣೆ ಮಾಡ್ತಾನೆ. ನಿಮ್ಮ ಮನೆಯ ಮಕ್ಕಳು ಏನಾರ ಎಜುಕೇಶನ್ ಸ್ವಲ್ಪ ಸ್ಲೋ ಆಗಿದ್ರೆ ಈ ವರ್ಷ ತುಂಬಾ ಉತ್ತಮವಾದ ಎಜುಕೇಶನ್ ಅನ್ನ ಮಾಡುವಂಥದ್ದು, ಅಂದ್ರೆ ಯಾವುದೇ ಒಂದು ಕಲಾತ್ಮಕ ರಂಗದಲ್ಲಿ ಮುಂದೆ ಬರುವಂಥದ್ದು, ಸಂಗೀತಕ್ಕೆ ಸೇರ್ಕೊಂಡು ಸಂಗೀತವನ್ನ ಕಲಿಯುವಂಥದ್ದು, ಅದರಲ್ಲೂ ಕೂಡ ಪ್ರಶಸ್ತಿನ ತಗೊಂಡ್ ಬರುವಂಥದ್ದು, ನಾಟ್ಯಗಳಲ್ಲಿ ಪ್ರಶಸ್ತಿನ ತಗೊಂಡ್ ಬರುವಂಥದ್ದು. ಯಾಕೆಂದ್ರೆ ಮಕ್ಕಳ ಪೂರ್ವ ಪುಣ್ಯ ಗುರು ಇದ್ದಾಗ ಮಕ್ಕಳ ಅಭಿವೃದ್ಧಿ ಅಂತ ಹೇಳ್ತೀವಿ. ಯಾರಿಗೆ ಸಂತಾನ ಫಲವಿಲ್ಲ ಅಂತ ಅನ್ಕೊಂಡಿರೋ ಕುಂಭರಾಶಿಯವರು ಈ ವರ್ಷ ಸಂತಾನವನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಖಂಡಿತ ಆಗತ್ತೆ. ಯಾಕಂದ್ರೆ ಪೂರ್ವ ಪುಣ್ಯ ಪುಣ್ಯಸ್ಥಾನದ ಗುರು ನಿಮಗೆ ಯಾವ್ದೇ ಯಾವುದೇ ರಾಶಿಯವರಿಗೆ ಆಗಿರ್ಲಿ, ಐದನೇ ಮನೆ ಗುರು ಬಂದ ಅಂದ್ರೆ ಮಕ್ಕಳನ್ನ ದಯಪಾಲಿಸೇ ಪಾಲಿಸ್ತಾನೆ, ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ. ಐದನೇ ಮನೆ ಗುರು ಏನೆಲ್ಲ ಕಷ್ಟ ಒಳ್ಳೇದನ್ನ ಮಾಡ್ತಾ ಹೋಗ್ತಾನೆ ಅಂತಂದ್ರೆ ನೀವು ಏನು ಬಯಸಿರಲ್ವೋ ಅದನ್ನ ಕೊಡ್ತಾ ಹೋಗ್ತಾನೆ. ಅಂದ್ರೆ ದಿಢೀರ್ ದಿಢೀರ್ ಇಂಪ್ರೂವ್ಮೆಂಟ್ಗಳನ್ನ ಮಾಡ್ತಾ ಹೋಗ್ತಾನೆ, ಅನ್ಕೊಂಡಿದ್ದಕ್ಕಿಂತ ಯಥೇಚ್ಛವಾಗಿ ಲಾಭವನ್ನ ಕೊಡ್ತಾ ಹೋಗ್ತಾನೆ. ಏನೋ ಎಕ್ಸ್ಪೆಕ್ಟೇಷನ್ ಮಾಡಿರ್ತೀರಾ, ಆ ಎಕ್ಸ್ಪೆಕ್ಟೇಷನ್ಗಿಂತ ಹೆಚ್ಚಾಗಿ ಕೊಟ್ರೆ ಇನ್ನೂ ಖುಷಿ ಅಲ್ವಾ ನಿಮ್ಗೆ? ಆತರ ಪೂರ್ವ ಪುಣ್ಯದ ಸ್ಥಾನದ ಗುರು ನಿಮಗೆ ಖಂಡಿತ ಒಳ್ಳೇದ್ ಮಾಡ್ತಾ ಹೋಗ್ತಾನೆ. ಎರಡನೇ ಮನೆಯ ಶನಿ, ಧನಸ್ಥಾನದ ಶನಿ ಯಾವ್ದಾದ್ರು ಯಥೇಚ್ಛವಾದ ಒಂದು ಹಣವನ್ನು ಸಂಪಾದನೆ ಮಾಡುವಂಥದ್ದು. ಅಂದ್ರೆ ಸಂಪಾದನೆಯ ಮಾರ್ಗ ಕಂಡಿಟ್ಕೊಳ್ತೀರಾ. ಇಷ್ಟು ವರ್ಷ ನಿರಂತರವಾಗಿ ದುಡಿತಿದ್ದಂತಹ ಜೀವ ಸ್ವಲ್ಪ ಸಮಾಧಾನದಲ್ಲಿ ದುಡಿಮೆಯನ್ನ ನೋಡುವಂಥದ್ದು. ಯಾಕೆ ಅಂತ ಅಂದ್ರೆ ಎರಡನೇ ಮನೆ ಶನಿ ಕೊಡ್ತಾನೆ, ಬೇರೆ ಬೇರೆ ಹೂಡಿಕೆಗಳಲ್ಲಿ ಹಣ ಮಾಡ್ತೀರಾ, ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಇನ್ಶೂರೆನ್ಸ್ ಗಳನ್ನ ಕಟ್ತಾ ಹೋಗ್ತೀರಿ, ಇನ್ನೂ ಇನ್ಶೂರೆನ್ಸ್ ಮಾಡ್ತೀರಾ, ಮತ್ತಷ್ಟು ಇನ್ಶೂರೆನ್ಸ್ ಗಳಿಗೆ ಮಾಡ್ತಾ ಹೋಗ್ತೀರಿ. ಹೂಡಿಕೆ ಕಡೆ ಅಂದ್ರೆ ಹೆಚ್ಚು ಬಂಡವಾಳದ ಕಡೆ ಗಮನ ಕೊಡೋದ್ರಿಂದ ಇಲ್ಲ ಒಂದ್ ಕಡೆ ನಿಮ್ಮನ್ನ ಅದು ಸ್ಯಾಕ್ರಿಫೈಸ್ ಲೈಫ್ಗೆ ಕೊಡ್ತಾ ಹೋಗುತ್ತೆ. ಲೈಫಲ್ಲಿ ತುಂಬಾ ಎಂಜಾಯ್ಮೆಂಟ್ ನ ನೋಡುವಂತಹ ಕುಂಭರಾಶಿಯವರಿಗೆ ಈ ವರ್ಷ ಎಲ್ಲವನ್ನೂ ಬಯಸ್ತಾ ಹೋಗ್ಬೋದು. ಆದ್ರೆ ಎಲ್ಲೋ ಒಂದ್ ಕಡೆ ರಾಹು ಕೇತು ಸಪ್ತಮಕ್ಕೆ ಬರೋದ್ರಿಂದ ರಾಹು ರಾಶಿಲಿರ್ತಾನೆ, ಸಪ್ತಮಕ್ಕೆ ಕೇತು ಬಂದ್ರೆ ಸ್ವಲ್ಪ ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗುವಂಥದ್ದು, ಇಲ್ಲೂ ನಿಮ್ಮ ಮಿಸಸ್ಗೆ ಅಥವಾ ಹೆಂಡತಿಗೆ ಆಗಿರ್ಬೋದು, ಗಂಡನಿಗೆ ಆಗಿರ್ಬೋದು ಸ್ವಲ್ಪ ಸ್ಟಿಚಸ್ ನ ಕೊಡ್ತಾನೆ. ಯಾಕಂದ್ರೆ ಕೇತು ಏಳನೇ ಮನೆ ಕಟಿಂಗ್ ಶಾಪ್ ಅಂತ ಹೇಳಿದೀನಿ, ಅಥವಾ ಕತ್ರಿ ಹಾಕುವಂತ ಹೇಳಿದೀನಿ. ಆ ಕತ್ರಿ ಹಾಕುವಂತಹ ಭಾವನೆಯನ್ನ ಸೆವೆಂತ್ ಹೌಸ್ ಕೇತು ಮಾಡೋದ್ರಿಂದ ಸ್ವಲ್ಪ ಗಂಡ ಹೆಂಡತಿ ಮಧ್ಯೆಯಲ್ಲಿ ಎಲ್ಲೋ ಭಿನ್ನಾಭಿಪ್ರಾಯಗಳು ಉಂಟು ಮಾಡೋದು, ಅಥವಾ ಈ ಹಿಂದೆ ಏನಾದ್ರು ಇನ್ನೊಂಚೂರು ಭಿನ್ನಾಭಿಪ್ರಾಯ ಇದ್ರೆ ಅದನ್ನ ಯಥೇಚ್ಛವಾಗಿ ಮಾಡುವಂಥದ್ದು ಮಾಡ್ತಾನೆ ಈ ಒಂದು ಕೇತು. ಯಾಕೆಂದ್ರೆ ಕೇತು ಏಳನೇ ಮನೆಗೆ ಬಂದಾಗ ಏನಾಗುತ್ತೆ, ರಾಹು ಎಲ್ಲಿರ್ತಾರೋ ಅದೇ ನೇರವಾಗಿ ಅವ್ನು ಕುತ್ಕೊಳ್ಳೋದು. ರಾಹು ಬದಲಾದಂತಹ ಜಾಗದಲ್ಲಿ ನೇರವಾಗಿ ಅವ್ನು ಯಾವುದೇ ರಾಶಿ ಮೇಲೆ ಕುತ್ಕೊಂಡ್ರು ಅವ್ನು ಏಳನೇ ಮನೆ ನೇರವಾಗಿ ಬಂದು ಕುತ್ಕೊಳ್ತಾನೆ. ಸೊ ಸೆವೆಂತ್ ಹೌಸ್ನ ಆಕ್ರಮಣ ಮಾಡ್ತಾನೆ. ಹೀಗಾಗಿ ಅವ್ನ ಲೈಫಲ್ಲಿ ಏನಾಗುತ್ತೆ ಅಂತ ಅಂದ್ರೆ, ನಾವ್ ಏನ್ ಅನ್ಕೊಂಡಿರ್ತೀವಲ್ಲ, ಅನ್ಕೊಂಡಿರೋ ವಿಚಾರಗಳ ಪ್ರಕಾರ ನಾವು ಲೈಫ್ನ ಏನಾರ ಚೇಂಜಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ, ಅಥವಾ ನಿಮ್ಮ ವಿಚಾರವಾಗಿ ಗಂಡ ಹೆಂಡತಿಯ ಮಧ್ಯದಲ್ಲಿ ಏನಾರ ಭಿನ್ನಾಭಿಪ್ರಾಯಗಳಿದ್ರೆ, ಕೋರ್ಟು ಕಚೇರಿಗಳಂತ ಇದ್ರೆ ನೀವಿಬ್ರು ಮಾತಾಡ್ಕೊಂಡು ಈ ವರ್ಷ ವಿಚ್ಛೇದನ ತಗೋಣ ಅಂತನಾರು ಹೇಳ್ಬೋದು, ಅಥವಾ ವಿಚ್ಛೇದನ ವಾಪಸ್ ತಗೊಳ್ಳೋ ಅಂತನಾರು ನೀವು ಮಾತಾಡ್ಕೋಬಹುದು. ಯಾಕೆಂದ್ರೆ ಇಬ್ಬರು ಕೂಡ ಬೇರೆ ಬೇರೆ ಆಗುವಂತ ಸಾಧ್ಯತೆ ಇರೋದ್ರಿಂದ, ಸ್ವಲ್ಪ ಎಲ್ಲೋ ವೈಮನಸ್ಸುಗಳು ಜಾಸ್ತಿ ಮಾಡೋದ್ರಿಂದ, ಭಿನ್ನಾಭಿಪ್ರಾಯಗಳನ್ನು ಜಾಸ್ತಿ ಮಾಡೋದ್ರಿಂದ, ಜೊತೆಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಧೃತಿಗೆಡೋದ್ರಿಂದ ಹೆಂಡತಿ ಮತ್ತೆ ಗಂಡನ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ವೈವಾಹಿಕ ಸಂಬಂಧಗಳ ಕಡೆ ಸ್ವಲ್ಪ ಗಮನ ಕೊಡಿ. ವ್ಯಾಪಾರ ವ್ಯವಹಾರಗಳಲ್ಲಿ ಏನೆಲ್ಲ ಹೊರಟಿದಿರೋ ಖಂಡಿತ ಜಯದ ಮಾಲೆ ಹಾಕೊಳ್ತೀರಿ. ಆದ್ರೆ ಅಲ್ಲೆಲ್ಲೋ ಒಂದು ಕಡೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿರೋ ಒಂದು ಕೋಟಿ ಸಾಲ ಅಂತ ಒಂದು ಕಡೆ ಇನ್ವೆಸ್ಟ್ ಮಾಡಿರ್ತೀರಾ, ಅವನೆಲ್ಲೋ ನಿಮಗೊಂದು ತರ್ಟಿ ಪರ್ಸೆಂಟ್ ಕೊಡ್ತೀನಿ ಅಂದಿರ್ತಾನೆ. ಆದ್ರೆ ಅಲ್ಲಿಗೆಲ್ಲೋ ಒಂದ್ ಕಡೆ ಸ್ವಲ್ಪ ಕತ್ರಿ ಹಾಕಿ ಒಂದು ಐದತ್ತು ಪರ್ಸೆಂಟ್ ಕತ್ರಿ ಹಾಕಿ ಒಂದು ಟ್ವೆಂಟಿ ಪರ್ಸೆಂಟ್ ಕೊಡುವಂತಹ ಒಂದು ಟೈಮ್ ಬರೋದ್ರಿಂದ ಅಲ್ಲೂ ಕೂಡ ಕೇರ್ಫುಲ್ ಆಗಿರಿ ವೀಕ್ಷಕರೇ. ಯಾಕೆಂದ್ರೆ ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂದಾಗ್ಲೂ ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ಬೇಕಾದ್ರೆ ಇಂಥ ಸಿಗುತ್ತೆ ಅಂತ ನಾವು ಬಯಸಿ ಏನೇನೋ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀವಲ್ವಾ, ಆ ಕಮಿಟ್ಮೆಂಟ್ಗಳಿಗೆ ತಕ್ಕಂತೆ ಬದುಕಬೇಕು ಅಂತ ಅಂದ್ರೆ ನಾವ್ ಏನ್ ಅನ್ಕೊಂಡಿರ್ತೀವೋ ಅದು ನಮ್ಗೆ ಸಿಗ್ತಾ ಹೋಗ್ಬೇಕು. ಹಾಗಾಗಿ ನೀವೇನ್ ಇನ್ವೆಸ್ಟ್ಮೆಂಟ್ ಮಾಡಿರೋ ಕಡೆ ಸ್ವಲ್ಪ ಜಾಗ್ರತೆ ಇದ್ರೆ ಸಾಕು. ಪೂರ್ವ ಪುಣ್ಯ ಸ್ಥಾನದಲ್ಲಿ ಇರುವಂತಹ ಒಂದು ಗುರು ನಿಮಗೆ ಸಕಲ ಭಾಗ್ಯವನ್ನು ಕೊಡ್ತಾ ಹೋಗ್ತಾನೆ. ಆದ್ರೆ ರಾಶಿಲ್ ರಾಹುರಿಂದ ಸ್ವಲ್ಪ ಎಲ್ಲೋ ಒಂದ್ ಕಡೆ ಮಂಕ್ ಬೀಳ್ತೀರಾ. ಸದಾ ಆಕ್ಟಿವ್ ಆದಂತಹ ವ್ಯಕ್ತಿ ಎಲ್ಲೋ ಒಂದ್ ಕಡೆ ಮಂಕ್ ಆದಪ್ಪ, ಯಾಕೆ ಇಷ್ಟೊಂದು ಮಂಕಾಗಿದ್ದೀರ ಅಂತ ಕೇಳ್ತೀರಾ. ನೋಡ್ಬೇಕು, ತುಂಬಾ ಜನ ಕೆಲವರು ತುಂಬಾ ಆಕ್ಟಿವ್ ಆಗಿರ್ತಾರೆ, ದಿಢೀರಂತೆ ಅದು ಯಾಕೋ ಆಕ್ಟಿವ್ನೆಸ್ ಹೊಟ್ಟೋಗಿರುತ್ತೆ ಅವರಲ್ಲಿ, ಯಾರ್ದೋ ದೃಷ್ಟಿದೋಷಕ್ಕೊಳಗಾದವ್ರ ತರ ಇರ್ತಾರೆ. ಏನ್ ಕೆಲಸ ಮಾಡ್ಬೇಕು ಅಂದ್ರೆ ಅವ್ರಿಗೆ ಮೂವ್ಮೆಂಟ್ ಆಗಲ್ಲ, ಯಾಕೆಂದ್ರೆ ಈ ರಾಹುವಿನ ಪ್ರಭಾವದಿಂದ. ನಾನು ಆಗಿಂದ ನಿಮ್ಗೆ ಹೇಳ್ದೆ, ರಾಶಿಗಳಲ್ಲಿ ಅತಿ ಹೆಚ್ಚು ಕೆಟ್ಟ ಪರಿಣಾಮ ಕೊಡೋದೇ ರಾಹು ಕೇತುಗಳಾಗಿರೋದ್ರಿಂದ ಒಂದು ದೃಷ್ಟಿ ಬಡ್ದಿದ್ಯಾ ರಾಹು ಬಡ್ದಿದೆ ಅಂತ ಅರ್ಥ. ಅದು ಎಫೆಕ್ಟ್ ತುಂಬಾ ಲಾಂಗ್ ಫಾರ್ಮೇಟ್ ಆಗ್ತಾ ಇದೆಯಾ, ಅದು ಕೇತುವಿನ ಪ್ರಭಾವದಿಂದ ಅಂತ. ಎರಡೂಗಳ ಪ್ರಭಾವಗಳು ಕೆಟ್ಟ ಪರಿಣಾಮಗಳನ್ನು ಕೊಡೋದ್ರಿಂದ, ರಾಶಿಯ ಮೇಲೆ ರಾಹು ಇರೋದ್ರಿಂದ, ನಾನು ಹೇಳ್ದೆ ಕುಂಭದ ಮನೆಯ ರಾಹು, ಕುಂಭದ ಮನೆಯೊಳಗಿರುವಂತಹ ರಾಹು ಏನ್ ಬೇಕಾದ್ರೂ ಕೊಡ್ಬೋದು, ಅವ್ನು ವಿಷನಾರು ಕೊಡ್ಬೋದು, ಅಮೃತನಾರು ಕೊಡ್ಬೋದು. ಮಡಕೆ ಒಳಗಡೆ ಹೋಗಿ ಕುತ್ಕೊಂಡ್ಬಿಡಿ ಅನ್ನೋ ರಾಹು, ಅವ್ನ ಒಳಗಡೆ ಏನ್ ಮಾಡ್ತಾನೆ ಅಂತ ಯಾರಿಗೂ ಗೊತ್ತಿರಲ್ಲ. ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರಿ, ಹುಷಾರಾಗಿರ್ಬೇಕಾಗತ್ತೆ. ಮಾತಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಿ, ಯಾರ ಜೊತೆ ವ್ಯವಹರಿಸ್ಬೇಕಾದ್ರೂ ಕೇರ್ಫುಲ್ ಆಗಿರಿ, ಸ್ವಲ್ಪ ನೋಡ್ಕೊಂಡು ಮಾತಾಡಿ. ಯಾರ ಜೊತೆ ವ್ಯವಹರಿಸ್ಬೇಕಾದ್ರೆ ದಿಢೀರ್ ದಿಢೀರ್ ಮಾತುಗಳನ್ನ ಆಡಕ್ ಹೋಗ್ಬೇಡಿ, ಆನ್ಸರ್ ಕೊಡ್ಬೇಡಿ. ಆಲ್ರೆಡಿ ಕುಂಭರಾಶಿಯವರಿಗೆ ಸಾಂಸಾರಿಕ ವಿಚಾರದಲ್ಲಿ ತುಂಬಾ ನೋವುಗಳಿರುತ್ತೆ. ಯಾಕೆಂದ್ರೆ ನೋಡಿ, ತುಂಬಾ ರಾಶಿ ತುಂಬಾ ಏನಾರ ಆ ಎರಡು ಮದುವೆ ಯೋಗ ಇರುತ್ತೆ ಅಂದ್ರೆ ಅದು ಕುಂಭ ರಾಶಿಯವರಿಗೆ ತುಂಬಾ ಅಂದ್ರೆ ತುಂಬಾ. ಯಾಕೆಂದ್ರೆ ಕುಂಭ ರಾಶಿಯವರಿಗೆ ಎರಡು ಮದುವೆ ಯೋಗ ಕೊಟ್ಟಿರ್ತಾನೆ, ಎರಡು ಮೂರು ಈ ತರ. ಅಂದ್ರೆ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಎಡವಟ್ಟುಗಳನ್ನ ಕೊಡ್ತಾ ಹೋಗ್ತಾನೆ. ಯಾಕೆಂದ್ರೆ ಕುಂಭ ರಾಶಿಗೆ ನೇರವಾಗಿ ಸಿಂಹದ ಮನೆ ಆಗಿರೋದ್ರಿಂದ, ಅದು ರವಿಯ ಮನೆ ಆಗಿರೋದ್ರಿಂದ, ಇಬ್ರಿಗೂ ಶನಿಗೂ ಮತ್ತು ರವಿಗೂ ಆಗದ್ರಿಂದ ಈ ಕುಂಭ ರಾಶಿಯ ಗಂಡ ಹೆಂಡತಿ ಯಾರೇ ಇರ್ಲಿ, ಎಷ್ಟೇ ಇರ್ಲಿ, ಎಂತ ಚೆನ್ನಾಗಿರ್ಲಿ, ಎಂತ ಶ್ರೀಮಂತನೇ ಆಗಿರ್ಲಿ, ಅವ್ರ ಮನೇಲಿ ಜಗಳಗಳು ಇದ್ದೇ ಇರುತ್ತೆ, ತಪ್ಪಿದ್ದಲ್ಲ. ಕೆಲವರಂತೂ ಡೈವರ್ಸ್ಗೆ ಹೊರಟೋಗ್ತಾರೆ, ಇನ್ ಕೆಲವರು ಎರಡು ಮೂರು ಮದುವೆಗಳು ಮಾಡ್ಕೊಳ್ತಾರೆ, ಇನ್ ಕೆಲವರು ಬೇರೆ ತರ ಅಕ್ರಮ ಸಂಬಂಧಗಳನ್ನ ಇಟ್ಕೊಳ್ಳುವಂಥದ್ದು, ಹೆಂಡತಿ ಇದ್ರು ಕೂಡ ಇನ್ನೊಬ್ಳನ್ನ ಹ್ಯಾಂಡ್ಲ್ ಮಾಡುವಂಥದ್ದು, ಗಂಡ ಇದ್ರು ಕೂಡ ಮತ್ತೊಬ್ಬ ವ್ಯಕ್ತಿನ ಹ್ಯಾಂಡ್ಲ್ ಮಾಡುವಂಥದ್ದೆಲ್ಲ ಸ್ವಲ್ಪ ಕುಂಭ ರಾಶಿಯವರಾಗಿರೋದ್ರಿಂದ ಸ್ವಲ್ಪ ಈ ವರ್ಷ ಜಾಗೃತಿ ಆಗಿರಿ. ಎಲ್ಲೋ ಒಂದ್ ಕಡೆ ಸಿಗಾಕೊಂಡ್ಬಿಡ್ತೀರಾ, ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಈ ವಿಚಾರಗಳನ್ನು ಬಿಟ್ರೆ ನಿಮ್ಮ ಮುಂದಿನ ಒಂದು ಪೂರ್ವ ಪುಣ್ಯ ಸ್ಥಾನದ ಗುರು ಮತ್ತೆ ಧನಸ್ಥಾನದ ಶನಿ ಖಂಡಿತ ಒಳ್ಳೆ ಫಲಗಳನ್ನು ಕೊಡ್ತಾ ಹೋಗ್ತಾನೆ. ಒಳ್ಳೇದಾಗ್ಲಿ ವೀಕ್ಷಕರೇ.